ದುಡಿಮೆಗೆ ವಯಸ್ಸು ಅಡ್ಡಿ ಬರುವುದಿಲ್ಲ ಕಣ್ರಿ. ಸ್ವಾಭಿಮಾನದ ಬದುಕಿಗೆ ಇವರೇ ನಿಜವಾದ ಸ್ಫೂರ್ತಿ. ಅವರು ಸರಿಸುಮಾರು ನಲವತ್ತೈದು ವರ್ಷಗಳ ಕಾಲ ಕ್ಷೌರಿಕ ವೃತ್ತಿಯನ್ನು ಮಾಡಿಕೊಂಡು ಬದುಕನ್ನು ರೂಪಿಸಿಕೊಂಡವರು. ಮಕ್ಕಳು ದೊಡ್ಡವರಾದ ನಂತರ ಅಪ್ಪ ಸಾಕು, ನಾವು ದುಡಿಯುತ್ತಿದ್ದೇವೆ ಎಂದು ಪ್ರತಿನಿತ್ಯ ಅಪ್ಪನ ಬಳಿ ಮನವಿಯನ್ನು ಮಾಡುತ್ತಲೇ ಬಂದರು. ಆದರೂ ವೃತ್ತಿಯನ್ನು ಬಿಟ್ಟುಕೊಡದ ಅಪ್ಪನಿಗೆ ಹೇಗಾದರೂ ಮಾಡಿ ವೃತ್ತಿ ಬದುಕಿಗೆ ವಿಶ್ರಾಂತಿ ಕೊಡಬೇಕೆಂದು ಹಂಬಲಿಸಿ ಕಿರಿಯ ಮಗ ಉಪವಾಸ ಕೂತ್ಕೊಳ್ಳುವ ಮೂಲಕ ತಂದೆಯ ವೃತ್ತಿ ಬದುಕಿಗೆ ವಿಶ್ರಾಂತಿ ಪಡೆಯುವ ಹಂತಕ್ಕೆ ತಂದು ನಿಲ್ಲಿಸಿದ್ದನು. ಇದು ಏನಪ್ಪ, ಯಾರ ವಿಚಾರ ಅಂದ್ಕೊಂಡ್ರ? ಹೌದು, ನಾನು ಹೇಳಲು ಹೊರಟಿರುವುದು ದಾಂಡೇಲಿ ನಗರದ ಲಿಂಕ್ ರಸ್ತೆಯಲ್ಲಿ ಕಳೆದ ನಲವತ್ತೈದು ವರ್ಷಗಳಿಂದ ಎ ಒನ್ ಕಟಿಂಗ್ ಶಾಪ್ನಲ್ಲಿ ಕ್ಷೌರಿಕ ವೃತ್ತಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಿರ್ವಹಿಸಿಕೊಂಡು ಬಂದ ಅರವತ್ನಾಲ್ಕರ ವಯಸ್ಸಿನ ಸ್ಮಾರ್ಟ್ ಪರ್ಸನಾಲಿಟಿಯ ಹೀರಾಲಾಲ್ ಪರಮಾರ್ ಅವರು. ನಗು ನಗುತ್ತಲೇ ಗ್ರಾಹಕರ ಮನಗೆದ್ದ ಹೀರಾಲಾಲ್ ಅವರು ಕ್ಷೌರಿಕ ವೃತ್ತಿಯ ನಂತರ ನಾನು ಯಾಕೆ ಸುಮ್ಮನೆ ಕುಳಿತು ಸಮಯಹರಣ ಮಾಡಲಿ ಎಂದು ಯೋಚಿಸಿ ತನ್ನ ಮುದ್ದಿನ ಮಡದಿ ಗೀತಾದೇವಿ ಪರಮಾರ್ ಅವರೊಂದಿಗೆ ಸುದೀರ್ಘವಾಗಿ ಚರ್ಚಿಸಿ ತನ್ನ ಕಟಿಂಗ್ ಶಾಪ್ ಮುಂಭಾಗದ ಖಾಲಿ ಇರುವ ಜಾಗದಲ್ಲಿ ಮಕ್ಕಳು, ಮಹಿಳೆಯರು ಧರಿಸುವ ವಸ್ತುಗಳು ಹಾಗೂ ಇನ್ನಿತರ ಆಟೋಟ ಸಾಮಗ್ರಿಗಳನ್ನು ಮಾರಾಟ ಮಾಡುವ ಬಯಲು ಅಂಗಡಿಯನ್ನು ತೆರೆಯುವ ಮೂಲಕ ವಯಸ್ಸು ಅರವತ್ನಾಲ್ಕು ದಾಟಿದರೂ ಸ್ವಾಭಿಮಾನದ ಬದುಕು ನಡೆಸಬೇಕೆಂಬ ಸಂಕಲ್ಪದಲ್ಲಿ ಚಿಕ್ಕದಾದ ಮತ್ತು ಅಷ್ಟೇ ಚೊಕ್ಕದಾದ ಒಂದು ಸಣ್ಣ ವ್ಯವಹಾರವನ್ನು ಆರಂಭಿಸಿ ಎಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ. ದುಡಿಮೆಗೆ ವಯಸ್ಸು ಅಡ್ಡಿ ಬರುವುದಿಲ್ಲ ಎನ್ನುವುದಕ್ಕೆ ಹೀರಾಲಾಲ್ ಪರಮಾರ್ ಮತ್ತು ಗೀತಾದೇವಿ ಪರಮಾರ್ ದಂಪತಿಗಳ ಸ್ವಾವಲಂಬಿ ಬದುಕು ಉತ್ತಮ ಉದಾಹರಣೆಯಾಗಿದೆ.